ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಿಮ್ಮ ಎಲ್ರು ಆಶೀರ್ವಾದ ಎಕ್ಕ ಚಿತ್ರ ಹಾಗೂ ಇಡೀ ಚಿತ್ರ ತಂಡದ ಮೇಲೆ ಇರಲಿ ಅಂತ ನಾನು ಹೇಳ್ಕೊತೀನಿ ಮೂರು ದೊಡ್ಡ ಪ್ರೊಡಕ್ಷನ್ ಹೌಸ್ ಒಟ್ಟಿಗೆ ಸೇರಿಸಿರೋದು ಕನ್ನಡ ಇಂಡಸ್ಟ್ರಿಗೆ ಫಸ್ಟ್ ಅಂತಲ್ಲ ಬಟ್ ಇತ್ತೀಚಿನ ದಿನಗಳಲ್ಲಿ ಹೊಸದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂಡ್ ಇದೇ ತರ ಬೆಳವಣಿಗೆ ಮುಂದೆ ಆಗಲಿ ಇದ್ರೂ ಮುಂದೆ ತುಂಬಾ

ಅವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಬಿ ಇವತ್ತು ಅವ್ರ ಜೊತೆ ಕೆಲಸ ಮಾಡ್ತಿರೋದು ತುಂಬಾ ಖುಷಿ ಆಗುತ್ತೆ ಕಲಿಯೋಕೆ ಅವಕಾಶ ಇದೆ ಚರಣ್ ಸರ್ ಮ್ಯೂಸಿಕ್ ಅಂತೂ ಮೊದ್ಲಿಂದ ತುಂಬಾ ಇಷ್ಟ ಟಗರು ಸಿನಿಮಾ ಅಂತೂ ಅವಾಗ ಕೇಳ್ದಾಗಿಂದ ಪ್ರತಿಯೊಬ್ರು ಆ ಟಗರು ಟಗರು ಸಾಂಗ್ ಅಂತೂ ಇವಾಗ ನೆನ್ಪಾದ್ರು ಒಂಥರ ಬೈಕ್ ಎಲ್ಲ ಈಗ ಡ್ಯಾನ್ಸ್ ಅನ್ಸುತ್ತೆ ಸೊ ಅದೇ ತರ ಸೂಪರ್ ಆಗಿರೋ ಸಾಂಗ್ ನಮ್ಮ ಚಿತ್ರಕ್ಕೂ ಬರ್ತಾ ಇದೆ ಅಂಡ್ ಸುಮಾರು ಸಾಂಗ್ಸ್ ಇದೆ ಅವ್ರ ಜೊತೆನೂ ಕೆಲಸ ಮಾಡೋಕ್ ತುಂಬಾ ಖುಷಿ ಅಂಡ್ ಮಾಸ್ತಿ ಸರ್ ಅದು ಎಲ್ರಿಗೂ ಗೊತ್ತು ಅವ್ರ ಬರೋರ್ಗೆ ಎಷ್ಟು ತೂಕ ಇದೆ ಎಷ್ಟು ಪವರ್ ಇದೆ ಅಂತ ಅವ್ರು ಬರೆಯೋ ಲೈನ್ಸ್ ಅಲ್ಲಿ ಆಗಿ ಶಕ್ತಿ ಕೊಡ್ತೀನಿ ಅಂತ ಅನ್ಕೊಂಡಿದೀನಿ ಅಶ್ವಿನಿ ಆಂಟಿ ತುಂಬಾ ದೊಡ್ಡ ಪ್ರತಿಯೊಂದು ವಿಷಯದಲ್ಲಿ ಅಂಡ್ ನಮ್ ಹೋಮ್ ಟ್ಯಾನ್ ಸಿನಿಮಾ ಬರ್ತಿರೋದು ನನ್ಗೆ ತುಂಬಾ ಖುಷಿ ಆಗುತ್ತೆ ಜೊತೆಗೆ ಜಯ ಕಂಪೈನ್ಸ್ ಒಟ್ಟಿಗೆ ಅಂತಂದ್ರೆ ಎಲ್ಲರೂ ನಮ್ಮ ಮನೆಯವ್ರ ತರಾನೆ ಒಂದೇ ಬಿಲ್ಡಿಂಗ್ ಅಲ್ಲಿ ಇರೋದು ಇನ್ಫ್ಯಾಕ್ಟ್ ಸೊ ಒಂದೇ ಬಿಲ್ಡಿಂಗ್ ಅಲ್ಲಿ ಸುಮಾರು ವರ್ಷ ಒಟ್ಟಿಗೆ ಇದ್ರು ಪ್ರತಿಯೊಂದು ಪ್ರೊಡಕ್ಷನ್ ಹೌಸ್ ಅಲ್ಲೂ ಒಂದ್ ಸ್ಟ್ರೆಂತ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಆ ಸ್ಟ್ರೆಂತ್ ಎಲ್ಲ ಇವತ್ತು ಒಟ್ಟಿಗೆ ಸೇರಿಸಿ ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅನ್ನೋದು ನಮ್ಗೆಲ್ರು ನಮ್ಗೆ ನೀವೆಲ್ಲರೂ ಇಷ್ಟಪಡ್ತೀರಾ ಎಲ್ಲ ಸಿನಿಮಾನ ನಾನು ನಂಬಿದ್ದೀನಿ ನಿಮ್ಮೆಲ್ಲರೂ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ಲಾಸ್ಟ್ ಸಾರಿ ನಮ್ಮ ರೋಹಿತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅಫ್ಕೋರ್ಸ್ ಫಸ್ಟ್ ಹದಿನೈದು ಪ್ರಪಂಚ ನನಗೆ ತುಂಬ ಇಷ್ಟ ಆಗಿದೆ ಸಿನಿಮಾ ಆ್ಯಂಡ್ ಅವ್ರು ತಗಿಯೋ ಸ್ಟೈಲ್ ಆಗಲಿ ಅವ್ರ ಸಿನಿಮಾ ಮಾಡೋ ಸ್ಟೈಲ್ ಆಗಲಿ ನನಗೆ ಬಹಳ ಇಷ್ಟ ಆ್ಯಂಡ್ ಈ ಫಿಲ್ಮ್ ಫಿಲಿಮಲ್ಲಿ ಇನ್ಫ್ಯಾಕ್ಟ್ ತುಂಬಾ ಚೆನ್ನಾಗಿ ಬಂದಿದೆ ಕಥೆ ತುಂಬ ವೇರಿಯೇಷನ್ಸ್ ಇದೆ ಆ್ಯಂಡ್ ಮಾಸ್ತಿ ಸರ್ ಹೇಳ್ದಂಗೆ ನನಗೆ ಆಸ್ ಅನ್ ಆ್ಯಕ್ಟರ್ ಆಕ್ಟ್ ಮಾಡೋಕೆಂತ ತುಂಬಾ ವೇರಿಯಸ್ ಚೆಕ್ ಚೆಕ್ ಈ ಸಿನಿಮALO ನನಗೆ ಆಕ್ಟ್ ಮಾಡೋಕೆ ತುಂಬಾ ವೇರಿಯೇಷನ್ ಸಖತ್ ಚಾಲೆಂಜಿಂಗ್ ಆಗಿದೆ ಅಂಡ್ ಡೆಫಿನિટಲಿ ಮಿಜೋಟೆ ಟ್ರಾವೆಲ್ ಮಾಡೋದು ನಾನು ಚೈತಾಜಿ ಸರ್ ಅಂಡ್ ಗುಣ ಸಂಪಾದಾ ಆಲ್ವೆಸ್ಟ್ ಎವರಿವನ್ ಟು ಥ್ಯಾಂಕ್ ಯು ಫಾರ್ ದ ಆಪೋರ್ಚುನಿಟಿ ಆ ಕೇಳ್ತೀನಿ